ನಾವೇನು ಮಾಡ್ಬೋದು ಅಂದರೆ ಬಾಡಿ ಚೇಂಜ್ ಮಾಡ್ಕೊಬೋದು, ವರ್ಕೌಟ್ ಮಾಡ್ಬೋದು, ಹಾರ್ಡ್ ವರ್ಕ್ ಅದೊಂದೇ ಇರೋದು ಕೈಯಲ್ಲಿ. ಸೊ ಅದಕ್ಕೆ ಬಾಡಿನ ಟ್ರಾನ್ಸ್ಫರ್ ಸಿಕ್ಸ್ ಪ್ಯಾಕ್ ಮಾಡಬೇಕು, ಆ ಥರ ಎಲ್ಲ ಅಂದ್ಕೊಂಡೆ. ಸೊ ಆ ಥರ ಜಿಮ್ಗೆ ಹೋದೆ, ಸಿಕ್ಸ್ ಪ್ಯಾಕ್ ಮಾಡಿದೆ, ಬಾಡಿ ಒಂದು ಹೀರೋ ಫಿಸಿಕ್ ಇದು ಮಾಡಿದೆ. ಅದಕ್ಕೂ ಸುಮಾರು ಕಷ್ಟ ಬಿದ್ದು ಅದು ಬೇಗ ಬರಲ್ಲ, ಇಲ್ಲ ದುಡ್ಡು ಕೊಟ್ಟರೆ ಕೊಂಡ್ಕೊಳಕ್ಕಾಗಲ್ಲ, ಇಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಬರಲ್ಲ. ಅದಕ್ಕೆ ಏನೂ ಬೇಗ ಹಾರ್ಡ್ ವರ್ಕು, ಕನ್ಸಿಸ್ಟೆನ್ಸಿ, ಈ ಥರ ಕ್ವಾಲಿಟೀಸ್ ಇದ್ದರೆ ಮಾತ್ರ ಅದು ಅಚೀವ್ ಮಾಡೋಕ್ಕಾಗೋದು. ಸೊ ಫಸ್ಟ್ ಅದನ್ನು ಮಾಡಿದೆ. ಅದನ್ನು ಮಾಡಿದಾಗ ಕಾನ್ಫಿಡೆನ್ಸ್ ಬಂತು. ಓ ಓಕೆ, ನನಗೂ ಜನ ಎಲ್ಲ ಓ ಇಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಎಲ್ಲೋದ್ರು ಓಕೆ ಇಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂದರೆ ಓಕೆ ಏನೋ ಮಾಡ್ತಾನೆ. ಸೊ ಅದಕ್ಕೆ ಅದರದ್ದೇ ಆದಂಥ ಟೈಮು, ಪೇಷನ್ಸ್ ಎಲ್ಲ ತೊಗೊಳುತ್ತೆ. ಸೊ ಅದು ಮಾಡಿದೆ, ಒಂದು ಕಾನ್ಫಿಡೆನ್ಸ್ ಬಂತು. ಸೊ ಅದಾದಮೇಲೆ ಏನು ಮಾಡ್ಬೇಕು, ಆ್ಯಕ್ಟರ್ ಆಗಿ ಆ್ಯಕ್ಟಿಂಗ್ ಬರಬೇಕು. ಆ್ಯಕ್ಟಿಂಗ್ ಅಂತ ಹೈದರಾಬಾದ್ಗೆ ಹೋಗಿದ್ದೆ. ಮತ್ತು ಈ ಇದು ಪ್ರಿಪ್ರೇಷನ್ಗೆಲ್ಲ ರಘು ಶಿವಮೊಗ್ಗ ಸರ್ ಹತ್ರ ಆ್ಯಕ್ಟಿಂಗ್ ಎಲ್ಲ ಕಲ್ತ್ಕೊಂಡೆ. ಸೊ ಆಮೇಲೆ dance, Bhushan sir wife Ramya madam ಅಂತ, ರಮ್ಯಾ ಮೇಡಮ್ ಹತ್ರ ಡ್ಯಾನ್ಸ್ ಕಲಿತಾ ಇದ್ದೀನಿ. ಸೊ ಅದಾದಮೇಲೆ ಫೈಟ್ಸು, ಚಿಕ್ಕ ವಯಸ್ಸಿಂದ ಅಥ್ಲೆಟಿಕ್ಕು ಮತ್ತು ಈ ಮಾರ್ಷಲ್ ಆರ್ಟ್ಸು, ಜಿಮ್ಮು, ಅದು ಆ ಥರದ್ದೆಲ್ಲ ನಮ್ಮ ತಂದೆಯಿಂದ ಇನ್ಸ್ಪಿರೇಷನು. ಸೊ ಆ ಥರದ್ದು ಅವರು ಫಿಸಿಕಲಿ ಆ್ಯಕ್ಟಿವ್ ಆಗಿರ್ತಾರೆ ಜಾಸ್ತಿ. ಸೊ ಅದರಿಂದ ನಾನು ಟೈಕೊಂಡು ನನ್ನ ಫ್ರೆಂಡ್ಸ್ ಎಲ್ಲ ಇದ್ರು ಇಂಟರ್ನ್ಯಾಷನಲ್ ಲೆವೆಲ್ ಇದೆಲ್ಲ. ಸೊ ಅವ್ರ ಜೊತೆ ಹೋಗಿ ನಾನು ಸಿನಿಮಾಗೆ ಏನು ಬೇಕು, ಈ ಕಿಕ್ಸ್ ಬೇಕು, ಈ ಫೈಟ್ಸ್ ಬೇಕು, ಈ ಥರದ್ದು ಬೇಕು. ಸೊ ಈ ಥರದ್ದೆಲ್ಲ ತೋರಿಸಿ ನಾನು ಅದು ಕಲ್ಕೊಳ್ಳೋಣ ಅಂತ ಕಲ್ಕೊಳ್ತಾ ಬಂದೆ. ಇನ್ನೂ ಹೇಳಿದ್ದಿಲ್ಲ. ಸೊ ಇದೆಲ್ಲ ಕಲ್ಕೊಳ್ತಾ ಬಂದವಾಗ ಸುತ್ತ ಇರೋರೇ ನೆಗೆಟಿವ್ ಹೇಳ್ತಾ ಇದ್ದವರು, ಅಂದರೆ ಯಾಕೆ ಹೀರೋ ಆಗಿ ಟ್ರೈ ಮಾಡಬಾರ್ದು, ಯಾಕೆ ಸಿನಿಮಾ ಮಾಡಬಾರ್ದು. ಸೊ ಆ ಥರ ನಮ್ಮ ತಂದೆ ತಾಯಿಗೂ ನನಗೂ ಹೇಳಕ್ಕೆ ಶುರು ಮಾಡಿದ್ರು. ಸೊ ಆಗ ನಮ್ಮ ತಂದೆ ತಾಯಿಗೆ ನಾನು ಫಿಕ್ಸ್ ಆಗಿದ್ದೆ. ಅವಾಗ ಹೇಳ್ದೆ, ಇಲ್ಲ ನಾನು ಇಂಡಸ್ಟ್ರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಈ ಥರ ಹೇಳ್ದೆ. ಅವಾಗ ಅವ್ರಿಗೂ ಏನೂ ಆಪ್ಷನ್ ಇದ್ದಿಲ್ಲ. ಅವ್ರಿಗೆ ಏನಕ್ಕೆ ಭಯ ಅಂದರೆ, ನಮ್ಮ ತಂದೆ ತಾಯಿ ನಮ್ಮದು ಬಂದು ಮಾಲೂರು ಅಂತ ಮೇಡಮ್, ಒಂದು ಈ ಕೋಲಾರ ಡಿಸ್ಟಿಕ್ಕು, ಮಾಲೂರು ತಾಲೂಕು, ಮನೆಯಪ್ಪನಹಳ್ಳಿ ನಮ್ಮ ತಂದೆ ಎಲ್ಲ ಹುಟ್ಟಿದ್ದು, ಒಂದು ಚಿಕ್ಕ ಹಳ್ಳಿ. ಅದರಿಂದ ನಮ್ಮದು ಪಕ್ಕ ಒಂದು ರೈತರು ಬ್ಯಾಕ್ಗ್ರೌಂಡು ಎಲ್ಲ. ನಮ್ಮ ಫ್ಯಾಮಿಲಿ, ನಮ್ಮ ತಂದೆಯವ್ರ ಕಡೆ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ತಂದೆ ಆಗಿರ್ಬೋದು, ನಮ್ಮ ತಂದೆ ಸೈಡ್ ಎಲ್ಲ ಫ್ಯಾಮಿಲಿ, ನಮ್ಮ ತಾಯಿ ಸೈಡ್ ಎಲ್ಲ ಫ್ಯಾಮಿಲಿ, ಅವರೆಲ್ಲರೂ ರೈತರೇ. ಇನ್ಯಾವುದು ಬೇರೆ ಈ ಫಿಲಮ್ ಇಂಡಸ್ಟ್ರಿ, ಪೊಲಿಟಿಕ್ಸು ಈ ಥರ ದೊಡ್ಡ ಆ ಥರದ್ದು ಯಾವುದು ಇದಿಲ್ಲ. ಸೊ ಈ ಥರ ಇದ್ದಾಗ ಅವ್ರಿಗೆ ಹೇಳಿದ್ರೆ ಆಬ್ವಿಯಸ್ಲಿ ಭಯ ಆಗುತ್ತೆ. ಅಂದರೆ ರೈತರಾಗಿದ್ರೆ 10-15 ಇಯರ್ಸ್ ಹಿಂದೆ ಆ ಕಡೆ ನೀರಾವರಿ, ನೀರುಗಳು, ಮಳೆ ಅದೆಲ್ಲ ಕಡಿಮೆ ಆಯಿತು. ಸೊ ನಿಮ್ಗೆ ಗೊತ್ತಿದ್ದಂಗೆ ಈ ಕಡೆ ಎಲ್ಲ ಕಡಿಮೆ ಆಯ್ತಲ್ಲ. ಸೊ ಅದಕ್ಕೆ ಬಿಸ್ನೆಸ್ ಫೀಲ್ಡ್ಗಳಿಗೆ ಶಿಫ್ಟ್ ಆದರು. ಒಂದು 15 ಇಯರ್ಸ್ ಈ ಕಡೆ ಬಿಸ್ನೆಸ್ ಫೀಲ್ಡಿಗೆ ಶಿಫ್ಟ್ ಆದರೂ ಸಿನಿಮಾ ಆ ಥರ ಏನೂ ಇದ್ದಿಲ್ಲ. ಸೊ ಈಗೀಗೆಲ್ಲ ನೋಡಪ್ಪ ಇಷ್ಟು ಕಷ್ಟ. ನಮ್ಮ ತಂದೆಗೆ ಅವ್ರ ತಂದೆ ಅಂದರೆ ನಮ್ಮ ತಾತ, ನಮ್ಮ ತಂದೆ ಚಿಕ್ಕ ವಯಸ್ಸಿದ್ದಾಗ ತೀರೋದ್ರು. ಅವ್ರ ತಂದೆ ಪ್ರೀತಿನೇ ಗೊತ್ತಿಲ್ಲ, ಮತ್ತು ಸುಮಾರು ಕಷ್ಟಗಳು. ಅವ್ರ ತಂದೆ ಇಲ್ಲೇ ಇಲ್ಲೇ ಇದೆ ಅಂದರೆ ಎಷ್ಟು ಕಷ್ಟ ಅಂತ ಗೊತ್ತು. ನಮ್ಮ ತಂದೆ ಆ ಥರ ನೋಡಿಕೊಂಡು ಬೆಳೆದು ಇವತ್ತು ನನಗೊಂದು ಹೀರೋ ಅವರು. ಎಲ್ಲ ಥರ ಸಮಾಜದಲ್ಲಾಗಿರ್ಬೋದು, ಅವ್ರ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಇಲ್ಲ ಅಷ್ಟೇ, ಸಮಾಜ ಇದರಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.